ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಸತತವಾಗಿ ಒಂದು ಕೋಮಿನಿಂದ ನಡೀತಾನೇ ಬರ್ತಾ ಇದೆ. ನೋಡಿ, ನಾವು ಕೇರಳ, ತಮಿಳುನಾಡು, ಬಾಂಗ್ಲಾದೇಶದಲ್ಲಿ ಮಾತ್ರ ಈ ಥರ ದೃಶ್ಯ ಆಗುತ್ತೆ ಅಂದ್ಕೊಂಡಿದ್ವಿ. ಆದರೆ ಇದು ಕರ್ನಾಟಕದ ಸಕಲೇಶ್ಪುರದಲ್ಲಿ ನಡೆದಿರುವಂಥ ಒಂದು ಘಟನೆ. ಸಕಲೇಶ್ಪುರದ ಮಲ್ಲಮ್ಮನ ಬೀದಿ ಹತ್ರ ಶಿವು ಅನ್ನೋ ಒಬ್ಬ ಹುಡುಗ ಒಂದು ಕ್ಯಾಂಟೀನ್ ಮಾಡ್ಕೊಂಡಿರ್ತಾನೆ. ಆದರೆ ಇಂಥವ್ರು ಅಲ್ಲಿಗೆ ಹೋಗಿ ಟೀ ಕುಡಿದು ಸಿಗರೇಟ್ ಸೇಯೋ ನೆಪದಲ್ಲಿ ಅವನು ಇಲ್ಲದೇ ಇರೋ ಟೈಮ್ ನೋಡಿ ಮೂತ್ರ ವಿಸರ್ಜನೆ ಮಾಡಿ ಅಲ್ಲೇ ಪಕ್ಕದಲ್ಲಿ, ಅಂದರೆ ಮೂಲೆಯಲ್ಲಿಟ್ಟಿರೋ ಮೈದಾ ಚೀಲಕ್ಕೆ ಅದನ್ನು ಹಾಕ್ತಾನೆ. ಇದು ಸಾಮಾನ್ಯವಾಗಿ ಅಯ್ಯಪ್ಪ ಸ್ವಾಮಿ ಸೀಸನ್ನು ಅಂತ ಎಲ್ರಿಗೂ ಗೊತ್ತಿದೆ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಬೆಳಗಿನ ಜಾವ ನಾಲ್ಕೈದು ಗಂಟೆಗೆ ಟೀ ಕುಡಿಯೋದಕ್ಕೆ ಅಥವಾ ಬನ್ ತಿನ್ನೋದಕ್ಕೆ ಇಂಥ ಕ್ಯಾಂಟೀನ್ಗಳಿಗೆ ಬರ್ತಾನೆ ಇರ್ತಾರೆ. ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ ತರಬೇಕು ಅನ್ನೋ ಕಾರಣಕ್ಕೆ ಇವನು ಮೂತ್ರ ವಿಸರ್ಜನೆ ಮಾಡಿ ಮೈದಾ ಚೀಲಕ್ಕೆ ಮಿಕ್ಸ್ ಮಾಡಿದ್ದಾನೆ. ಈಗ ಇವನು ತಲೆ ತಪ್ಪಿಸ್ಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸಿಕ್ಕಿದ ತಕ್ಷಣ ಇವನ್ನ ಪೊಲೀಸ್ನವ್ರಿಗೆ ಹಿಡಿದುಕೊಡ್ಬೇಕು. ಈ ವಿಡಿಯೋ ಅವ್ನು ಸಿಗೋವರೆಗೂ ಶೇರ್ ಮಾಡಿ.